ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಗಡಿಯಲ್ಲಿ ಯುದ್ಧದ ಛಾಯೆ, ಹೆಚ್ಚಿದ ಭಾರತ ಪಾಕ್ ಉದ್ವಿಗ್ನತೆ, ಗಡಿ ರೈತರಿಗೆ 48 ಗಂಟೆಯಲ್ಲಿ ಕಟಾವು ಮುಗಿಸಲು ಗಡುವು, ಬಿಎಸ್ಎಫ್ ಸಮರ ಸನ್ನದ್ಧತೆ, ಮುಂದುವರಿದ ತಾಲೀಮು. ಸೇಬು ಬೆಳೆದ ಕರ್ನಾಟಕ ರೈತರಿಗೆ ಮೋದಿ ಪ್ರಶಂಸೆ, ಮುಧೋಳದ ಶ್ರೀಶೈಲ ತೇಲಿ ರೈತರಿಗೆ ಮಾದರಿ, ಮನ್ ಕೀ ಬಾತ್ನಲ್ಲಿ ಪ್ರಧಾನಿ ಮೆಚ್ಚುಗೆ ನುಡಿ. ಅರಬ್ಬಿ ಸಮುದ್ರದಲ್ಲಿ ಹೆಚ್ಚಿದ ನೌಕಾಪಡೆ ಸಮರಾಭ್ಯಾಸ, ಪಹಲ್ಗಾಮ್ ಉಗ್ರ ದಾಳಿಯ ಬೆನ್ನಲ್ಲೇ ಕ್ಷಿಪಣಿ ಪರೀಕ್ಷೆಗಳು ಆರಂಭ, ಯಾವಾಗ ಎಂಥ ಸವಾಲು ಎದುರಾದರೂ ಸಿದ್ಧ, ನೌಕಾಪಡೆ ಹೇಳಿಕೆ. ಭಾರತದಿಂದ ಪಿಒಕೆಯಲ್ಲಿ ನೀರಿನ ಸರ್ಜಿಕಲ್ ಸ್ಟ್ರೈಕ್, ಝೇಲಂ ನದಿ ಪ್ರವಾಹದ ನೀರು ಪಿಒಕೆಗೆ ಹಠಾತ್ ಬಿಡುಗಡೆ. ಸಹಜ ಸ್ಥಿತಿಗೆ ಮರಳಿದ ಪಹಲ್ಗಾಮ್, ಮತ್ತೆ ಪ್ರವಾಸಿ ತಾಣಗಳಿಗೆ ಜನ ಭೇಟಿ, ಶನಿವಾರದಿಂದ ವಹಿವಾಟು ಆರಂಭ, ಮೊದಲ ದಿನ 100 ಮಂದಿ ಭೇಟಿ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಕಲ್ಯಾಣ ಕರ್ನಾಟಕ ಜಿಲ್ಲೆಗಳಲ್ಲಿ ಭಾರೀ ಮಳೆ, ಕರಾವಳಿಯಲ್ಲಿ ಅಡಕೆ ತೆಂಗಿಗೆ ಹಾನಿ, ಸಿಡಿಲು ಬಡಿದು ಇಬ್ಬರ ಸಾವು. ಸಿಇಟಿ ಒಂದು ಪ್ರಶ್ನೆಗೆ ಸಿಗಲಿದೆ ಕೃಪಾಂಕ, ಪರಿಷ್ಕೃತ ಕೀ ಉತ್ತರ ಪ್ರಕಟಿಸಿದ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ. ದಾವಣಗೆರೆಯಲ್ಲಿ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಅಧಿವೇಶನ ಜೂನ್ 7, 8ರಂದು ಆಯೋಜನೆ, ಸಾಹಿತ್ಯದಲ್ಲಿ ಸ್ವತ್ವ ಕುರಿತು ವಿಚಾರಗೋಷ್ಠಿ, 3000 ಪ್ರತಿನಿಧಿಗಳ ಉಪಸ್ಥಿತಿ ನಿರೀಕ್ಷೆ. ಮೇ 1ರಿಂದ ಜೋಗ ವೀಕ್ಷಣೆಗೆ ಮುಕ್ತ ಪ್ರವೇಶ, ಡಿಸಿ ಆದೇಶ, 2 ಗಂಟೆ ವೀಕ್ಷಣೆಗೆ ಅವಕಾಶ, ಪಾರ್ಕಿಂಗ್ ದರ ದುಬಾರಿ. ಮಹಿಳಾ ಕ್ರಿಕೆಟಿಗರ ಶುಭಾರಂಭ, ತ್ರಿಕೋನ ಏಕದಿನ ಸರಣಿಯ ಮೊದಲ ಪಂದ್ಯ, ಲಂಕಾ ವಿರುದ್ಧ ಭಾರತಕ್ಕೆ 9 ವಿಕೆಟ್ ಜಯ.